ಹೃದಯಾಘಾತ ಅಂತಂದರೆ, ಹೃದಯಾಘಾತ ಏನಕ್ಕೆ ಆಗುತ್ತೆ ಮೇಯ್ನಾಗಿ ಅಂತಂದರೆ, ಒಬ್ಬ ಮನಸ್ಸಿಗೆ ನೋವು ಮಾಡ್ತಾನೆ ಇತ್ತು ಅಂತಂದರೆ, ಬೇರೆ ಬೇರೆ ಮನಸ್ಸಿಗೆ ನೋವು ಮಾಡ್ತಾನೆ ಇತ್ತು ಅಂತಂದರೆ ಹೃದಯಾಘಾತ ಆಗುತ್ತೆ, ಅದು ಕರ್ಮ. ಇನ್ನೊಂದು, ಜೋರಾಗಿ ಕಿರ್ಚ್ಕೊಂಡು ಮಾತಾಡೋದ್ರಿಂದ, ಪ್ರತಿಯೊಂದು ವಿಚಾರಕ್ಕೂ ಕೂಡ ಸ್ಟ್ರೆಸ್ ಆಗೋದ್ರಿಂದ, ಕೋಪ ಮಾಡ್ಕೊಳ್ಳೋದ್ರಿಂದ, ಅಹಮ್ಮು ಅಹಂಕಾರ ಇರೋದ್ರಿಂದ ಹೃದಯ ಭಾರ ಆಗ್ತಾ ಹೋಗುತ್ತೆ. ಹೃದಯದಲ್ಲಿ ಕಲ್ಮಶಗಳು ಹೋಗಿ ಸೇರಿಕೊಳ್ಳುತ್ತೆ. ನೋಡಿ, ಯಾರು ಕಿರ್ಚ್ಕೊಂಡು ಮಾತಾಡ್ತಾ ಇದ್ದಾರೆ, ಕುಕ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತಂದರೆ ಅವರು ಹಾರ್ಟ್ ಪ್ರಾಬ್ಲಮ್ ಆಗೇ ಆಗುತ್ತೆ ಅಂತ ಒಂದು. ಅಕಸ್ಮಾತ್ ಇಲ್ಲ ಅವ್ರು ಕಿರ್ಚ್ಕೊಂಡು ಕೂಗ್ಕೊಂಡು ಕೋಪ ಮಾಡಿಕೊಂಡು ಮಾತಾಡೋದು ಇನ್ನೂ ಗಟ್ಟುಮುಟ್ಟಾಗಿದ್ದಾರೆ ಅಂದರೆ ಅವರು ಜೆನೆಟಿಕಲಿ ಸ್ಟ್ರಾಂಗ್ ಇರ್ತಾರೆ ಅಂತ, ಗೊತ್ತಲ್ಲ. ಹಾಗಾಗಿ ಸಿಕ್ಕಾಪಟ್ಟೆ ಪದೇ ಪದೇ ಕೋಪ ಮಾಡ್ಕೊಳ್ಳೋ, ಸಿಟ್ಟು ಮಾಡ್ಕೊಳ್ಳೋದು ಹೃದಯಾಘಾತ ಆಗಬಾರ್ದು ಅಂತಂದರೆ ಕೋಪ ಮಾಡ್ಕೊಳ್ಳೋದು, ಸಿಟ್ಟು ಮಾಡ್ಕೊಳ್ಳೋದು, ಸ್ಟ್ರೆಸ್ ಮಾಡ್ಕೊಳ್ಳೋಂಥದ್ದು, ಕೆಟ್ಟದ್ದನ್ನು ಬಯಸ್ತಾ ಇರೋದನ್ನು ಮಾಡಬೇಕು. ಮಾ ಆ ಥರ ಕೆಟ್ಟದನ್ನು ಯಾರಿಗೂ ಬಯಸಲಿಲ್ಲ ಅಂತಂದರೆ ಮನುಷ್ಯ ಶುದ್ಧವಾಗಿರುತ್ತೆ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದು. ಎಷ್ಟೇ ಹೊಟ್ಟೆ ಉರಿಸ್ತಾರೆ, ನಿನಗಿಂತ ಕಲ್ಲು ಹೃದಯ ನೀನು, ಸ್ವಲ್ಪನೂ ಕರುಣೆನೇ ಇಲ್ಲ ಅಂತಾರಲ್ಲ. ಅಂದರೆ ಕಲ್ಲು ಹೃದಯ ಅಂತಂದರೆ ಅಷ್ಟು ಒಂದು ತೊಂದರೆ ಕೊಟ್ಟು ಕೊಟ್ಟಿರ್ತಾರೆ ಅಂತ. ಅವಾಗ ಅದೆಲ್ಲ ಕರ್ಮ ಆಗಿ ಸಣ್ಣ ಸಣ್ಣದಾಗಿ ಹೋಗಿ ಬ್ಲ್ಯಾಕ್ ಆಗ್ತಾ ಹೋಗುತ್ತೆ ಹಾರ್ಟ್ ಇದು. ಹಾಗಾಗಿ ಅಂತ ಮಾಡಬಾರ್ದು. ಮತ್ತು ಇನ್ನೊಂದು, ಯಾವ ಮುದ್ರೆ ಮಾಡಬೇಕು ಈ ಹಾರ್ಟ್ ಪ್ರಾಬ್ಲಮ್ ಆಗಬಾರ್ದು ಅಂತಂದರೆ ಹೃದಯ ಮುದ್ರೆ ಮಾಡಿ. ನೋಡಿ, ತೋರ್ಬೆರಳು ಮಡಿಸಿ ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು, ಗೊತ್ತಲ್ಲ, ಉಂಗುರದ ಬೆರಳು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು, ಗೊತ್ತಲ್ಲ. ಈ ಹೃದಯ ಮುದ್ರೆನ ಇಪ್ಪತ್ತು ನಿಮಿಷಗಳ ಕಾಲ ಮಾಡಿ, ಗೊತ್ತಲ್ಲ, ಟ್ವೆಂಟಿ ಮಿನಿಟ್ಸ್ ಈ ಹೃದಯ ಮುದ್ರೆ ಇಪ್ಪತ್ತು ನಿಮಿಷಗಳ ಕಾಲ ಮಾಡಿ, ಖಂಡಿತವಾಗ್ಲೂ ಕೂಡ ಒಡೆಯುತ್ತೆ. ಇಲ್ಲಿ ನೋಡಿ, ಹೆಬ್ ತೋರ್ಬೆರಳು ಮಡಿಸಿ ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರದ ಬೆರಳು, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಟ್ವೆಂಟಿ ಮಿನಿಟ್ಸ್ ಮಾಡಿ ಸಾಕು, ಹೃದಯಾಘಾತ ಆಗುವಂಥದ್ದು ನೂರು ವರ್ಷ ಬದುಕ್ಬೋದು ಈ ಒಂದು ಮುದ್ರೆನ ಮಾಡ್ತಾ ಇದ್ದು ಪ್ರತಿನಿತ್ಯ. ನಿಮ್ಗೆ ಏನೂ ಪ್ರಾಬ್ಲಮ್ ಇಲ್ಲ ಅಂದರೆ ಐದೈದು ನಿಮಿಷ ಮಾಡಿದ್ರೆ ಸಾಕು, ನೂರು ವರ್ಷ ಬದುಕ್ಬೋದು, ಹಾರ್ಟ್ ಪ್ರಾಬ್ಲಮ್ ಆಗೋದೇ ಇಲ್ಲ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ.